ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇಂದು ನಾವು ಪ್ರಪಂಚದಾದ್ಯಂತ ಅತಿ ಹೆಚ್ಚು ಓದಲ್ಪಡುವ, ಅತಿ ಹೆಚ್ಚು ಚರ್ಚಿಸಲ್ಪಡುವ ಮತ್ತು ಕೋಟ್ಯಾಂತರ ಜನರ ಜೀವನವನ್ನು ಬದಲಿಸಿದ Satyaveda ಅಥವಾ ಬೈಬಲ್ ಬಗ್ಗೆ ಇರುವ ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರವನ್ನು ತಿಳಿದುಕೊಳ್ಳೋಣ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಯಾಕಂದರೆ ಸತ್ಯವೇದದ ಬಗ್ಗೆ ನಿಮಗೆ ತಿಳಿಯದ ಅನೇಕ ವಿಷಯಗಳು ಇಲ್ಲಿವೆ. ಪ್ರಶ್ನೆ ಒಂದು, Satyaveda ಅಂದರೆ ಏನು? ಯಾರು ಬರೆದರು? Satyaveda ಎಂಬ ಪದದ ಅರ್ಥ ಸತ್ಯವಾದ ಜ್ಞಾನದ ಪುಸ್ತಕ, ಹೋಲಿ ಬೈಬಲ್. ಇದು ಕೇವಲ ಒಂದು ಪುಸ್ತಕವಲ್ಲ, ಇದೊಂದು ಗ್ರಂಥಾಲಯ. ಇದನ್ನು ಸುಮಾರು ನಾಲ್ ನಲವತ್ತಕ್ಕೂ ಹೆಚ್ಚು ದೈವಭಕ್ತರು ಬರೆದಿದ್ದಾರೆ. ಆದರೆ ಇದರ ಮೂಲ ಲೇಖಕರು ದೇವರೇ ಎಂದು ನಂಬಲಾಗುತ್ತದೆ. ಪ್ರಶ್ನೆ ಎರಡು, ಮನುಷ್ಯರು ಬರೆದದ್ದೋ ಅಥವಾ ಸೈತಾನನೋ? ಸತ್ಯವೇದವನ್ನು ಮನುಷ್ಯರೇ ಬರೆದರು, ಆದರೆ ಅವರು ತಮ್ಮ ಸ್ವಂತ ಇಚ್ಛೆಯಿಂದ ಬರೆಯಲಿಲ್ಲ. ದೇವರಾತ್ಮನು, ಹೋಲಿ ಸ್ಪಿರಿಟ್ ಪ್ರೇರೇಪಿಸಿದಂತೆ ಅವರು ಬರೆದರು. ಇದರಲ್ಲಿ ಸೈತಾನನ ಪಾತ್ರವಿಲ್ಲ. ಬದಲಾಗಿ ಸೈತಾನನ ಸೋಲಿನ ಬಗ್ಗೆ ಇದರಲ್ಲಿ ಬರೆಯಲಾಗಿದೆ. ಪ್ರಶ್ನೆ ಮೂರು, ಮೊಟ್ಟ ಮೊದಲಿಗೆ ಬರೆದ ಪುಸ್ತಕ ಯಾವುದು? ಬೈಬಲ್ನ ಮೊದಲ ಪುಸ್ತಕ ಆದಿಕಾಂಡ. ಆದರೆ ಕಾಲಾನುಕ್ರಮದಲ್ಲಿ ನೋಡಿದರೆ ಯೋಬ ಪುಸ್ತಕವು ಅತಿ ಹಳೆಯದು ಎಂದು ವಿದ್ವಾಂಸರು ಅಭಿಪ್ರಾಯಪಡುತ್ತಾರೆ. ಪ್ರಶ್ನೆ ನಾಲ್ಕು, ಸತ್ಯವೇದದಲ್ಲಿ ಎಷ್ಟು ಪುಸ್ತಕಗಳಿವೆ? ಸತ್ಯವೇದದಲ್ಲಿ ಒಟ್ಟು ಅರವತ್ತಾರು ಪುಸ್ತಕಗಳಿವೆ. ಹಳೆಯ ಒಡಂಬಡಿಕೆ ಮೂವತ್ತೊಂಬತ್ತು ಪುಸ್ತಕಗಳು, ಹೊಸ ಒಡಂಬಡಿಕೆ ಇಪ್ಪತ್ತೇಳು ಪುಸ್ತಕಗಳು. ಪ್ರಶ್ನೆ ಐದು, ಲೇಖಕರು ಯಾರು ಮತ್ತು ಅವರ ಹಿನ್ನೆಲೆ ಏನು? ಇದನ್ನು ಒಬ್ಬನೇ ಮನುಷ್ಯ ಬರೆಯಲಿಲ್ಲ. ರಾಜನು ದಾವೀದ, ಸೊಲೊಮೋನ, ಮೀನುಗಾರರು ಪೇತ್ರ, ಯೋಹಾನ, ಕುರಿಗಾಯಿಗಳು ಆಮೋಸ, ವೈದ್ಯರು ಲೂಕ ಮತ್ತು ತೆರಿಗೆ ವಸೂಲಿ ಮಾಡುವವರು ಮತ್ತಾಯ, ಹೀಗೆ ವಿವಿಧ ಹಿನ್ನೆಲೆಯವರು ಬರೆದಿದ್ದಾರೆ. ಇವರು ಹೆಚ್ಚಾಗಿ ಇಸ್ರಾಯೇಲ್ ದೇಶದವರು. ಪ್ರಶ್ನೆ ಐ ಆರು, ಇದನ್ನು ಹೇಗೆ ಓದಬೇಕು ಮತ್ತು ಅರ್ಥ ಮಾಡಿಕೊಳ್ಳಬೇಕು? ಸತ್ಯವೇದವನ್ನು ಕೇವಲ ಕಥೆಯ ಪುಸ್ತಕದಂತೆ ಓದಬಾರದು. ಇದನ್ನು ಪ್ರಾರ್ಥನಾಪೂರ್ವಕವಾಗಿ ದೇವರ ಸಹಾಯವನ್ನು ಕೇಳುತ್ತಾ ಓದಬೇಕು. ಆಗ ಮಾತ್ರ ಅದರ ಆಳವಾದ ಅರ್ಥ ನಮಗೆ ತಿಳಿಯುತ್ತದೆ. ಪ್ರಶ್ನೆ ಏಳು, ಓದುವುದರಿಂದ ಬುದ್ಧಿ ಶಕ್ತಿ ಬರುತ್ತದೆಯೇ? ಖಂಡಿತವಾಗಿಯೂ ಸತ್ಯವೇದವು ಮನುಷ್ಯನಿಗೆ ಆತ್ಮಿಕ ಶಕ್ತಿ, ಜೀವನ ನಡೆಸುವ ವಿವೇಕ ಮತ್ತು ಸರಿಯಾದ ದಾರಿಯಲ್ಲಿ ನಡೆಯುವ ಬುದ್ಧಿಯನ್ನು ನೀಡುತ್ತದೆ ಎಂದು ಕೋಟ್ಯಾಂತರ ಜನರು ಅನುಭವದಿಂದ ಹೇಳುತ್ತಾರೆ. ಪ್ರಶ್ನೆ ಎಂಟು, Satyaveda ಎಂದು ಹೆಸರಿಟ್ಟವರು ಯಾರು? ಬೈಬಲ್ ಎಂಬ ಪದವು ಗ್ರೀಕ್ ಭಾಷೆಯ ಬಿಬ್ಲಿಯಾ ಪುಸ್ತಕಗಳು ಎಂಬ ಪದದಿಂದ ಬಂದಿದೆ. ಕನ್ನಡದಲ್ಲಿ ಇದನ್ನು Satyaveda ಎಂದು ವಿದ್ವಾಂಸರು ಭಾಷಾಂತರಿಸುವಾಗ ಅರ್ಥಪೂರ್ಣವಾಗಿ ಹೆಸರಿಸಿದ್ದಾರೆ. ವಿಜ್ಞಾನವು ಇದನ್ನು ಐತಿಹಾಸಿಕವಾಗಿ ಅತ್ಯಂತ ನಿಖರವಾದ ದಾಖಲೆ ಎಂದು ಒಪ್ಪಿಕೊಳ್ಳುತ್ತದೆ.
ಪ್ರಶ್ನೆ ಒಂಬತ್ತು, ಬರೆದವರು ಏನಾದರು? ಬಹಳಷ್ಟು ಮಂದಿ ಲೇಖಕರು ದೇವರ ಸಂದೇಶವನ್ನು ಸಾರಿದ್ದಕ್ಕಾಗಿ ಹಿಂಸೆಗೆ ಒಳಗಾದರು. ಕೆಲವರು ಹುತಾತ್ಮರಾದರು, ಉದಾಹರಣೆಗೆ ಪೌಲ, ಪೇತ್ರ. ಇನ್ನು ಕೆಲವರು ವೃದ್ಧಾಪ್ಯದಲ್ಲಿ ನೈಸರ್ಗಿಕವಾಗಿ ಮರಣ ಹೊಂದಿದ್ದರು. ಪ್ರಶ್ನೆ ಹತ್ತು, ಎಷ್ಟನೇ ಇಸ್ವಿಯಲ್ಲಿ ಬರೆಯಲಾಯಿತು? ಸತ್ಯವೇದವನ್ನು ಬರೆಯಲು ಸುಮಾರು ಸಾವಿರದ ಆರುನೂರು ವರ್ಷಗಳ ಕಾಲಾವಧಿ ಬೇಕಾಯಿತು. ಕ್ರಿಸ್ತಪೂರ್ವ ಸಾವಿರದ ಐದುನೂರರಿಂದ ಕ್ರಿಸ್ತಶಕ ಸಾವಿರದರವರೆಗೆ ಇದನ್ನು ಬರೆಯಲಾಯಿತು. ಪ್ರಶ್ನೆ ಹನ್ನೊಂದು, ಇದನ್ನು ಬರೆಸಿದ ಯಾರು? ಇದನ್ನು ಬರೆಸಿದ್ದು ದೇವರೇ. ಮನುಷ್ಯರು ಕೇವಲ ಲೇಖನ ಸಾಮಗ್ರಿಗಳಾಗಿದ್ದರು, ಆದರೆ ಅದರ ಹಿಂದಿನ ಧ್ವನಿ ದೇವರದ್ದಾಗಿತ್ತು. ಪ್ರಶ್ನೆ ಹನ್ನೆರಡು ಮತ್ತು ಹದಿಮೂರು, ಯಾವುದರ ಬಗ್ಗೆ ಬರೆಯಲಾಗಿದೆ? ಪುಸ್ತಕಗಳು ಏನು ಹೇಳುತ್ತದೆ? ಇದು ಪ್ರಪಂಚದ ಸೃಷ್ಟಿ, ಮನುಷ್ಯನ ಪಾಪ, ದೇವರ ಪ್ರೀತಿ ಮತ್ತು ಯೇಸುಕ್ರಿಸ್ತನ ಮೂಲಕ ಸಿಗುವ ರಕ್ಷಣೆಯ ಬಗ್ಗೆ ಹೇಳುತ್ತದೆ. ಇದರಲ್ಲಿ ಇತಿಹಾಸ, ಕವಿತೆಗಳು, ಭವಿಷ್ಯವಾಣಿಗಳು ಮತ್ತು ಜೀವನ ನಡೆಸುವ ಸೂತ್ರಗಳಿವೆ. ಪ್ರಶ್ನೆ ಹದಿನಾಲ್ಕು, ನಾವು ಏನನ್ನು ಕಲಿಯುತ್ತೇವೆ? ಪ್ರೀತಿ, ಕ್ಷಮೆ, ನೀತಿ, ನಂಬಿಕೆ ಮತ್ತು ಮರಣದ ನಂತರದ ಜೀವನದ ಬಗ್ಗೆ ನಾವು ಕಲಿಯುತ್ತೇವೆ. ಪ್ರಶ್ನೆ ಐದು ಹದಿನೈದು, ಪ್ರಪಂಚದಲ್ಲಿ ಹೆಚ್ಚು ಓದಲ್ಪಡುವ ಪುಸ್ತಕ ಯಾವುದು? ಪ್ರಪಂಚದ ಇತಿಹಾಸದಲ್ಲಿ Satyaveda the Bible ಅತಿ ಹೆಚ್ಚು ಓದಲ್ಪಟ್ಟ ಮತ್ತು ಅತಿ ಹೆಚ್ಚು ಮಾರಾಟವಾದ ಬೆಸ್ಟ್ ಸೆಲ್ಲರ್ ಪುಸ್ತಕವಾಗಿದೆ. ಪ್ರಶ್ನೆ ಹದಿನಾರು, ಯಾರ ಸಲುವಾಗಿ ಬರೆಯಲಾಗಿದೆ? ಇದು ಯಾವುದೇ ಒಂದು ಧರ್ಮ ಅಥವಾ ಜಾತಿಯವರಿಗಾಗಿ ಅಲ್ಲ, ಇಡೀ ಮಾನವ ಕುಲದ ಕಲ್ಯಾಣಕ್ಕಾಗಿ ಬರೆಯಲಾಗಿದೆ. ಪ್ರಶ್ನೆ ಹದಿನೇಳು, ಪ್ರಯೋಜನವೇನು? ಇದು ಮನಸ್ಸಿಗೆ ಶಾಂತಿ ನೀಡುತ್ತದೆ, ಜೀವನಕ್ಕೆ ಗುರಿ ನೀಡುತ್ತದೆ ಮತ್ತು ಕೆಟ್ಟ ಹಾದಿಯಿಂದ ಮನುಷ್ಯನನ್ನು ಬಿಡಿಸಿ ನೈತಿಕ ಜೀವನಕ್ಕೆ ಕರೆತರುತ್ತದೆ. ಪ್ರಶ್ನೆ ಹದಿನೆಂಟು, ಬೇರೆ ಬೇರೆ ದೇಶದವರು ಬರೆದರೋ ಅಥವಾ ಒಂದೇ ಪುಸ್ತಕ ಹೇಗಾಯಿತು? ಇದು ಸತ್ಯವೇದದ ಅತಿ ದೊಡ್ಡ ಪವಾಡ. ಏಷ್ಯಾ, ಆಫ್ರಿಕಾ ಮತ್ತು ಯುರೋಪ್ ಖಂಡಗಳಲ್ಲಿ ವಿವಿಧ ಕಾಲಘಟ್ಟದಲ್ಲಿ ಬರೆದರು. ಈ ಪುಸ್ತಕ ಅರವತ್ತಾರು ಪುಸ್ತಕಗಳ ಸಂದೇಶ ಒಂದೇ ಆಗಿದೆ. ಇದನ್ನು ಪವಿತ್ರಾತ್ಮ ದೇವರು ಒಂದಾಗಿ ಜೋಡಿಸಿದ್ದಾರೆ. ಪ್ರಶ್ನೆ ಹತ್ತೊಂಬತ್ತು, ಎಷ್ಟು ಭಾಷೆಗಳಲ್ಲಿದೆ? ಸತ್ಯವೇದವು ಇಂದು ಸುಮಾರು ಮೂರು ಸಾವಿರದ ಆರುನೂರಕ್ಕೂ ಹೆಚ್ಚು ಭಾಷೆಗಳಲ್ಲಿ ಲಭ್ಯವಿದೆ. ಪ್ರಶ್ನೆ ಇಪ್ಪತ್ತು ಮತ್ತು ಇಪ್ಪತ್ತೊಂದು, ಯಾವ ದೇಶದಲ್ಲಿ ಮೊದಲು ಬಂದಿತು? ಎಲ್ಲಿ ಓದುತ್ತಿದ್ದಾರೆ? ಇದು ಇಸ್ರೇಲ್ ಮತ್ತು ಮಧ್ಯಪ್ರಾಚ್ಯ ದೇಶಗಳಲ್ಲಿ ಮೊದಲು ಅಸ್ತಿತ್ವಕ್ಕೆ ಬಂದಿತು. ಇಂದು ಇದನ್ನು ವಿಶ್ವದ ಎರಡುನೂರಕ್ಕೂ ಹೆಚ್ಚು ದೇಶಗಳಲ್ಲಿ ಓದುತ್ತಿದ್ದಾರೆ.
ಪ್ರಶ್ನೆ ಇಪ್ಪತ್ತೆರಡು, ನಂಬಬೇಕಾ ಅಥವಾ ಬೇಡವಾ? ಯಾವುದನ್ನೇ ಆಗಲಿ ಪರೀಕ್ಷಿಸಿ ನೋಡುವುದು ಒಳ್ಳೆಯದು. ಸತ್ಯವೇದವು ತನ್ನನ್ನು ತಾನು ಪರೀಕ್ಷಿಸಿಕೊಳ್ಳಲು ಆಹ್ವಾನ ನೀಡುತ್ತದೆ. ಇದರೊಳಗಿನ ಶಾಂತಿ ಮತ್ತು ಬದಲಾವಣೆಯನ್ನು ಅನುಭವಿಸಿದವರು ಇದನ್ನು ಖಂಡಿತ ನಂಬುತ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಸತ್ಯವೇದವು ಕೇವಲ ಒಂದು ಧರ್ಮ ಗ್ರಂಥವಲ್ಲ, ಅದು ಮನುಷ್ಯನ ಜೀವನದ ಭೂಪಟ, ಮ್ಯಾಪ್. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಇನ್ನೂ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ದೇವರು ನಿಮ್ಮನ್ನು ಆಶೀರ್ವಾದಿಸಲಿ. ಧನ್ಯವಾದಗಳು. ನಿಮಗೆ ಯಾವುದಾದರೂ ಪ್ರಶ್ನೆಗಳಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ, ನಾನು ಅದರ ಬಗ್ಗೆ ವಿಡಿಯೋ ಮಾಡುತ್ತೇನೆ. God bless you.